5 ಸಿನಿಮಾಗಳ ಹೆಸರು ಹೇಳ್ಬೇಕು ಅಪ್ಪು ಸರ್ದು ಕಂಟಿನ್ಯೂಸ್ ಆಗಿ. ನಾನು ಹೇಳಿರುವಂತ ಹೆಸರುಗಳನ್ನ ಹೇಳ್ಬಾರ್ದು, ಓಕೆನಾ? ಯಾರು ಹೇಳ್ತೀರಾ? ಅಪ್ಪು ಸರ್ ಸಿನಿಮಾ ಸರ್, 5 ಸಿನಿಮಾ ಹೆಸರು ಕಂಟಿನ್ಯೂಸ್ ಆಗಿ ಹೇಳ್ತೀರಾ? ಸೊ ತೇಜಸ್ವಿ ಸೂರ್ಯ ಸರ್ ಅಪ್ಪು ಅಲ್ಲಿ ಪ್ರಾಂಪ್ಟ್ ಮಾಡಿಸ್ಕೋತಾ ಇದಾರೆ. ಓಕೆ, ಪೇಪರ್ ಲೀಕ್ ಆಗ್ತಾ ಇದೆ ಇಲ್ಲಿ. 5 ಸಿನಿಮಾ ಸರ್ ಹೆಸರನ್ನ ಸರ್ ಹೇಳ್ತಾ ಇದ್ದಾರೆ.
ಅಭಿ, ಆಕಾಶ್, ಆಮೇಲೆ ಪರಮಾತ್ಮ, ಆಮೇಲೆ ಜೇಮ್ಸ್, ಆಮೇಲೆ ಗಂಧದ ಗುಡಿ.
ಸೂಪರ್, ಗಂಧದ ಗುಡಿ ನಮ್ಮೆಲ್ಲರ favourite cinema. So dancers ready ಆಗಿದ್ದಾರೆ. ಸೊ ಅಪ್ಪು ಸರ್ಗೆ, ಪವರ್ ಸ್ಟಾರ್ ಪುನೀತ್ ರಾಜ್ಕುಮಾರ್ ಸರ್ಗೆ.